Om shanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಿರಾಕಾರ ಸ್ಥಿತಿಯಲ್ಲಿ ಸ್ಥಿತರಾಗಿ ನಿರಾಕಾರ ಪರಮಾತ್ಮನ ಸ್ಮೃತಿಯಲ್ಲಿ ಈ ಒಂದು ಅವ್ಯಕ್ತ ಮಾಸದಲ್ಲಿ ವಿಶೇಷವಾಗಿ ಬಾಪ್ ದಾದಾರವರನ್ನು ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಈ ಒಂದು ಓಂ ಶಾಂತಿ ಟಿವಿಯ ಮುಖಾಂತರ ಆಲಿಸುತ್ತಿರುವ ಮತ್ತು ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನದ ವರದಾನ: ಅವಿನಾಶಿ ಪ್ರಾಪ್ತಿಯ ಆಧಾರದ ಮೇಲೆ ಸದಾ ಸಂಪನ್ನತೆಯ ಅನುಭವ ಮಾಡುವಂತಹ ಪ್ರಸನ್ನ ಚಿತ್ತ ಭವ. ಅವಿನಾಶಿ ಪ್ರಾಪ್ತಿಯ ಆಧಾರದ ಮೇಲೆ ಸದಾ ಸಂಪನ್ನತೆಯ ಅನುಭವ ಮಾಡುವಂತಹ ಪ್ರಸನ್ನ ಚಿತ್ತರಾಗಿ ಈ ವರದಾನವನ್ನು ಇವತ್ತು ಬಾಬಾರವರು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಸದಾಕಾಲ ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು, ನಗು ನಗುತ್ತಾ ಇರಬೇಕು ಎನ್ನುವುದೇ ಉದ್ದೇಶ. ಹಾಗಾಗಿಯೇ ನಾವು ಏನೆಲ್ಲವನ್ನ ಮಾಡ್ತೇವೆಯೋ ಎಲ್ಲವೂ ನಾವು ಸದಾಕಾಲ ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು, ಪ್ರಸನ್ನವಾಗಿರಬೇಕು ಅನ್ನೋದೇ ಅದರ ಹಿಂದಿನ ಉದ್ದೇಶವಾಗಿರುತ್ತೆ. ಆದರೆ ಸಮಯಾನುಸಾರ ನಾವೆಲ್ಲರೂ ಸಹ ಈ ಸಮಯದಲ್ಲಿ ದುಃಖ, ಅಶಾಂತಿ, ನೋವು, ಚಿಂತೆ ಇವೆಲ್ಲವೂ ಎಲ್ಲರಲ್ಲಿಯೂ ಒಂದಲ್ಲ ಒಂದು ರೂಪದಲ್ಲಿ ಮನೆ ಮಾಡಿದೆ.
ಆದರೆ ಇದರ ಕಾರಣ ಗೊತ್ತಿಲ್ಲದೆ ಇರೋದ್ರಿಂದ, ಇದರ ಬಗ್ಗೆ ನಮಗೆ ಸರಿಯಾದ ತಿಳುವಳಿಕೆ ಇಲ್ಲದೆ ಇರೋದ್ರಿಂದ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸಿಕೊಂಡು ನಮ್ಮನ್ನು ನಾವು ಶಪಿಸಿಕೊಂಡು ನಮ್ಮನ್ನು ನಾವು ಪಾಪಿಗಳು ಅಂತ ಭಾವಿಸ್ತಾ ಭಯದಲ್ಲಿ ಬದುಕ್ತಾ ಇದ್ದೀವಿ. ಸುಮಾರು 2,500 ವರ್ಷಗಳಿಂದ ಪರಮಾತ್ಮನ ಯಥಾರ್ಥ ಸತ್ಯವನ್ನು ತಿಳಿಯಲು ಅನೇಕ ಅನ್ವೇಷಣೆಗಳನ್ನು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಅನೇಕ ಸಂತರು, ಶರಣರು, ಮಹಾತ್ಮರು, ಧರ್ಮಾತ್ಮರು ಮಾಡಿ ಹೋಗಿರೋದನ್ನು ನಾವು ಗಮನಿಸಿದ್ದೀವಿ. ಇನ್ನೊಂದು ಕಡೆಯಿಂದ ಈ ಸೃಷ್ಟಿಯ ಸತ್ಯವನ್ನು ತಿಳಿಯಲು ವಿಜ್ಞಾನಿಗಳು ಅನೇಕ ರೀತಿಯ ಅನ್ವೇಷಣವನ್ನು ನಡೆಸಿರೋದು ಕೂಡ ನಾವು ನೋಡಿದ್ದೀವಿ. ಆದರೆ ಎರಡರಲ್ಲೂ ಕೂಡ ಯಾರೊಬ್ಬರಿಗೂ ಸಕ್ಸಸ್ ಅನ್ನೋದು ಸಿಕ್ಕಿಲ್ಲ. ಒಂದು ಕಡೆ ವಿಜ್ಞಾನಿಗಳು, ಒಂದು ಕಡೆ ಆಧ್ಯಾತ್ಮಿಕ ಕ್ಷೇತ್ರದ ಸಂತರು ಪರಮಾತ್ಮನ ಅನ್ವೇಷಣೆ ಮತ್ತು ಈ ಸೃಷ್ಟಿಯ ಅನ್ವೇಷಣೆಯಲ್ಲಿ ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡಿದ್ದೇ ಆಯಿತು ಹೊರತಾಗಿ ಸಂಪೂರ್ಣ ಸತ್ಯ ಯಾರಿಗೂ ಲಭಿಸಲಿಲ್ಲ. ಅನೇಕ ಧರ್ಮಾತ್ಮರು ಬಂದು ಧರ್ಮಸ್ಥಾಪನೆಯನ್ನ ಮಾಡಿದ್ರು ಕೂಡ, ಮಹಾತ್ಮರು ಬಂದು ಅನೇಕ ಸತ್ಯಗಳನ್ನು ತಿಳಿಸಿದರೂ ಸಹ ಅದು ಯಾವುದೂ ಸಂಪೂರ್ಣವಾದ ಸತ್ಯ ಆಗಿರಲಿಲ್ಲ. ಭಗವಂತನ ಕುರಿತಾಗಿ ಇಲ್ಲಿಯ ತನಕ ಬಂದವರೆಲ್ಲರೂ ಕೂಡ ಸಂಪೂರ್ಣವಾಗಿ ತಿಳಿದುಕೊಳ್ಳುವಲ್ಲಿ ನಾವು ವಿಫಲರಾಗಿದ್ದೇವೆ, ನೇತಿ ನೇತಿ ಅಂತಾನೆ ಹೋಗಿಬಿಟ್ರು. ಅಂದ್ರೆ ಇದು ನಮಗೆ ಅರ್ಥ ಆಗಿಲ್ಲ ಆಗಿಲ್ಲ ಅಂತಾನೆ, ಇನ್ನೂ ತಿಳಿಲಿಲ್ಲ ಅಂತ. ಆದರೆ ಒಂದು ಸತ್ಯವನ್ನ ಅವರು ಕಂಡುಕೊಂಡ್ರು ಏನು ಅಂದ್ರೆ, ಒಬ್ಬ ಸೃಷ್ಟಿಕರ್ತ, ಒಂದು ಶಕ್ತಿ, ಅವರನ್ನೇ ಪರಮಾತ್ಮ ಅಂತ ಆಗ್ಲಿ, ಶಿವ ಅಂತ ಆಗ್ಲಿ, ಗಾಡ್ ಅಂತ ಆಗ್ಲಿ, ಅಲ್ಲ ಅಂತ ಆಗ್ಲಿ, ಯಾವುದೇ ರೂಪದಲ್ಲಿ ಕರೆದ್ರೂ ಕೂಡ ಆ ಒಂದು ಶಕ್ತಿ ಇದೆ, ಆ ಒಬ್ಬ ಪರಮಾತ್ಮ ಈ ಜಗತ್ತಲ್ಲಿ ಇದ್ದಾರೆ ಅನ್ನುವ ಸತ್ಯವನ್ನ ಪ್ರತಿಪಾದನೆ ಮಾಡೋದ್ರಲ್ಲಿ ಯಾರೂ ಹಿಂದೆ ಬೀಳಲಿಲ್ಲ ಮತ್ತು ಅದನ್ನ ಹಲ್ಲಗಳಿಲಿಕ್ಕೆ ಯಾರಿಂದನೂ ಕೂಡ ಸಾಧ್ಯ ಆಗಲಿಲ್ಲ. ಹಾಗಾಗಿ ಆ ಒಂದು ಅನ್ವೇಷಣೆ ನಡೀತಾನೆ ಬಂತು, ಆದರೆ ಸಂಪೂರ್ಣ ಆಗಲಿಲ್ಲ. ಯಥಾರ್ಥ ಪರಮಾತ್ಮನ ಪರಿಚಯವನ್ನು ಯಾರೂ ಕೂಡ ಕೊಡಲಿಲ್ಲ. ಇವರೇ ಪರಮಾತ್ಮ, ಪರಮಾತ್ಮ ಹೀಗೆ ಇದ್ದಾರೆ, ಪರಮಾತ್ಮ ಇಂತಲಿಯೇ ಇದ್ದಾರೆ, ಪರಮಾತ್ಮನ ಧರ್ಮ ಇದು, ಪರಮಾತ್ಮನ ಕರ್ಮ ಇದು, ಪರಮಾತ್ಮನ ಸಮಯ ಇದು, ಇದು ಯಾವುದರ ಕುರಿತಾಗಿ ಸ್ಪಷ್ಟತೆಯನ್ನು ನಿಖರವಾಗಿ ಯಾರೂ ಕೂಡ ಹೇಳಲಿಕ್ಕೆ ಆಗಲಿಲ್ಲ. ಆದರೆ ಎಲ್ಲರೂ ಕೂಡ ತಮಗನಿಸಿದಂತೆ, ತಮ್ಮ ಭಾವನೆಗಳಿಗೆ ತಕ್ಕಂತೆ, ತಮ್ಮ ಅನುಭೂತಿಗೆ ತಕ್ಕಂತೆ ಆ ಪರಮಾತ್ಮನ ವ್ಯಾಖ್ಯಾನವನ್ನು ಮಾಡಿದ್ರು.
ಮಹಿಮೆಯನ್ನು ಮಾಡಿದ್ರು, ಭಜಿಸಿದರು, ಪೂಜಿಸಿದರು. ಅದೇ ತರಹ ಇನ್ನೊಂದು ಕಡೆ ಈ ಸೃಷ್ಟಿಯ ಆದಿಯನ್ನು ತಿಳಿಯಬೇಕು, ಇದರ ಸತ್ಯವನ್ನು ಅರಿಯಬೇಕು ಅಂತ ಅನೇಕ ಸಂಶೋಧನಾಕಾರರು, ವಿಜ್ಞಾನಿಗಳು ಅನೇಕ ಈ ಸೃಷ್ಟಿಯ ರಹಸ್ಯಗಳನ್ನು ಭೇದಿಸ್ತಾ ಹೋದರೆ ಹೊರತಾಗಿ ಯಾರೊಬ್ಬರಿಗೆ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯ ತಿಳಿಯಲು ಸಾಧ್ಯ ಆಗಲಿಲ್ಲ. ಆಗ ಬರ್ತಾ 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 ಸಮಯ ಅನುಸಾರ ಇಲ್ಲಿ ನೋವು, ದುಃಖ, ಅಶಾಂತಿ ಹೆಚ್ಚಾದಾಗ ವಿಜ್ಞಾನಿಗಳು ಹೇಳ್ತಾ ಬಂದರು, ನೀವು ಪರಿಸರವನ್ನು ಹಾಳು ಮಾಡಿದ್ದರ ಪ್ರತಿಫಲ, ಪ್ರಕೃತಿಯನ್ನು ಮಲಿನ ಮಾಡಿದ್ದರ ಪ್ರತಿಫಲ, ಪ್ರಕೃತಿಯನ್ನು ದುರುಪಯೋಗ ಪಡಿಸಿಕೊಂಡಿದ್ದರ ಪ್ರತಿಫಲ, ಪ್ರಕೃತಿಯನ್ನು ಅವಮಾನಿಸಿದ್ದರ ಪ್ರತಿಫಲ ಅಂತ ವಿಜ್ಞಾನಿಗಳು ಸ್ಟೇಟ್ಮೆಂಟ್ ಕೊಡ್ತಾ ಬಂದರು. ಅನೇಕ ಸಂಶೋಧನಾಕಾರರು, ಪ್ರಕೃತಿ ಪ್ರಿಯರು ಅಥವಾ ನಾಸ್ತಿಕರು ಕೂಡ ಈ ಮಾತುಗಳನ್ನು ಹೇಳ್ತಾ ಬಂದರು. ಇನ್ನು ಆಧ್ಯಾತ್ಮಿಕ ಪಂಡಿತರುಗಳೆಲ್ಲ ಪರಮಾತ್ಮನನ್ನು ಮರೆತಿರೋದೇ ಇದಕ್ಕೆ ದುಃಖಕ್ಕೆ ಕಾರಣ, ಪರಮಾತ್ಮನನ್ನು ಭಜಿಸ್ತಾ ಇರೋದೇ ಇದಕ್ಕೆ ದುಃಖಕ್ಕೆ ಕಾರಣ, ಪರಮಾತ್ಮನನ್ನು ಪೂಜಿಸ್ತಾ ಇರೋದೇ ದುಃಖಕ್ಕೆ ಕಾರಣ, ಅಥವಾ ಪರಮಾತ್ಮನ ಮೇಲೆ ಭಕ್ತಿ ಕಡಿಮೆ ಆಗಿರೋದೇ ಇದಕ್ಕೆಲ್ಲ ಕಾರಣ. ಎಲ್ಲದಕ್ಕೂ ಪರಮಾತ್ಮನನ್ನು ತಂದು ನಿಂದ್ರಿಸಿದರು, ಒಂದು ಭಯ ಇಟ್ಟರು. ಅದಾದ ಮೇಲೆ ಇನ್ನು ಕೆಲವರು ಇದ್ರೊಳಗೆ ಯಾಕೆ ಪರಮಾತ್ಮನನ್ನು ಎಳಿಬೇಕು, ಪರಮಾತ್ಮ ಏನು ಮಾಡ್ತಾರೆ, ಯಾವತ್ತೂ ಕೂಡ ಶಾಪ ಅಂತೂ ಕೊಡೋರಲ್ಲ, ಕೆಟ್ಟದ್ದು ಯಾವತ್ತೂ ಬಯಸೋರಲ್ಲ, ಅವರು ಸೃಷ್ಟಿಕರ್ತ, ಸರ್ವಶಕ್ತಿವಂತ, ಈ ಪಾಪದ ಹೊರೆಯನ್ನು ಪರಮಾತ್ಮನ ಮೇಲೆ ಹಾಕೋದು ಬೇಡ, ಪರಮಾತ್ಮನನ್ನ ಕಾರಣವಾಗಿಟ್ಟು ಪರಮಾತ್ಮನನ್ನ ಮಧ್ಯೆ ಎಳೆಯೋದು ಬೇಡ ಅಂತ ಪರಮಾತ್ಮ ಪೂಜಿಸೋದಕ್ಕೆ, ಭಕ್ತಿ ಮಾಡೋದಕ್ಕೆ ಮಾತ್ರ ಸೀಮಿತ ಆಗಿರಲಿ. ಆದರೆ ಇದೆಲ್ಲ ನೋವು, ದುಃಖ, ಅಶಾಂತಿ ಎಲ್ಲವೂ ಸಿಗ್ತಾ ಇರೋದು ನೀವು ಮಾಡಿರುವ ಪಾಪದಿಂದ, ಜನ್ಮ ಜನ್ಮಾಂತರಗಳಿಂದ ಮಾಡಿರುವ ಅನೇಕ ದುಷ್ಕೃತ್ಯಗಳಿಂದ, ದುಷ್ಕರ್ಮಗಳಿಂದ ಈ ಪ್ರತಿಫಲ ಸಿಗ್ತಾ ಇದೆ. ಕರ್ಮ ಸಿದ್ಧಾಂತ ಇದು. ನೀವು ಮಾಡಿದ್ದು ನೀವು ಅನುಭವಿಸಲೇಬೇಕು ಅನ್ನುವಂಥ ಕರ್ಮದ ಫಲ ನೀವಿವತ್ತು ಅನುಭವಿಸ್ತಾ ಇದ್ದೀರಿ ಅಂತ ಇದನ್ನು ಯಾರ ತಲೆಗೂ ಕಟ್ಟೋದು ಬೇಡ, ಅವ್ರವ್ರ ತಲೆಗೆ ಅವ್ರವ್ರು ಕಟ್ಕೊಂಡ್ಬಿಡೋಣ ಅಂತ ಸ್ವಯಂ ಘೋಷಿತ ಶಾಪಿತರು ಮತ್ತು ಪಾಪಿಗಳು ಆಗ್ಬಿಟ್ವಿ ನಾವು. ನಮಗೆ ಯಾರೋ ಪಾಪಿಗಳು ಅನ್ನೋದಕ್ಕಿಂತ ನಮ್ಮನ್ನು ನಾವೇ ಪಾಪಿಗಳು ಅನ್ಕೊಂಡೇ ಹೋಗಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗತ್ತೆ. ಯಾಕಂದರೆ ಯಾರ ಮೇಲೆ ಹಾಕೋದು ಈ ದೋಷವನ್ನು? ಯಾಕೆ ಇಷ್ಟು ಬರ್ತಾ ಬರ್ತಾ ಒಂದು ಕಡೆ ವಿಜ್ಞಾನ ಬೆಳೀತಾ ಹೋಗ್ತಾ ಇದೆ, ಶಿಕ್ಷಣ ಹೆಚ್ಚಾಗ್ತಾ ಇದೆ, ಜೊತೆಗೆ ಜನಸಂಖ್ಯೆನೂ ಕೂಡ. ಇಂಥ ಸಮಯದಲ್ಲಿ ಎಲ್ಲ ಕಡೆ ದುಃಖ, ಅಶಾಂತಿ, ಉಸಿರುಗಟ್ಟಿದ ವಾತಾವರಣ, ಪ್ರಕೃತಿಯಲ್ಲಿ ಮಲಿನತೆ, ಮನಸ್ಸಿನಲ್ಲಿ ಮಲಿನತೆ, ಅನೇಕ ವಿಪರೀತ ವಿಕಾರಗಳು, ದ್ವೇಷ, ಅಸೂಯೆಗಳು, ಮದ ಮತ್ಸರಗಳು, ಲೋಭ, ಕಾಮ, ಕ್ರೋಧ ಎಲ್ಲವೂ ಅತಿಯಾಗಿ ವಿಜೃಂಭಿಸುತ್ತಾ ಇದ್ದಾವೆ. ಇದನ್ನು ಪರಮಾತ್ಮ ಮೇಲೆ ಹಾಕೋದೂ ಬೇಡ, ಪ್ರಕೃತಿ ಮೇಲೆ ಹಾಕೋದೂ ಬೇಡ. ಅದು ಎರಡಕ್ಕೂ ಅವಮಾನ ಆಗಿದ್ರೆ ಅದು ನಮ್ಮಿಂದನೇ ಆಗಿರಬೇಕು, ಎರಡಕ್ಕೂ ನಷ್ಟ ಆಗಿದ್ರೆ ಅದು ನಮ್ಮಿಂದನೇ ಆಗಿರಬೇಕು. ಹಾಗಾಗಿ ನಾವು ಮಾಡಿರುವ ಕರ್ಮ, ನಾವು ಮಾಡಿರುವ ಪಾಪದಿಂದ ಇದನ್ನು ಅನುಭವಿಸ್ತಾ ಇದ್ದೀವಿ. ಇವಾಗಲಾದರೂ ಸರಿ ಮಾಡೋಣ, ಇವಾಗಲಾದರೂ ಸರಿ ಮಾಡಿಕೊಳ್ಳೋಣ ಅಂತ ಹೇಳ್ತಾನೆ ಬಂದರು. ಆದರೆ ಹೇಳಿದ್ದಷ್ಟೇ ಆಯಿತು, ನಾವು ಕೇಳಿದ್ದಷ್ಟೇ ಆಯಿತು. ಆದರೆ ಅದು ಬಂದು ಮತ್ತೆ ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಅಲ್ಲಿಗೆ ಇಳಿಜಾರಿನ ಕಡೆಗೆ ಕರ್ಕೊಂಡು ಬಂತು. ಪ್ರಪಾತಕ್ಕೆ ನಮ್ಮನ್ನು ಇಳಿಸ್ಲಿಕ್ಕೆ ಎಷ್ಟು ಬೇಕು ಆ ಸೆಳೆತ ನಮ್ಮನ್ನು ತಂದು ನಿಲ್ಲಿಸ್ತು. ಮಹಾತ್ಮರು ಎಷ್ಟು ಹೆಚ್ಚಾಗಿ ಬರ್ತಾ ಹೋದ್ರು, ವಿಜ್ಞಾನಿಗಳು ಎಷ್ಟೆಲ್ಲ ಬರ್ತಾ ಹೋದ್ರು, ಅಷ್ಟು ಅಷ್ಟು ಇನ್ನೂ ತಮೋಪ್ರಧಾನತೆ, ಅಶಾಂತಿ, ದುಃಖ, ವಿಜ್ಞಾನದ ಸಹಯೋಗ ಇವತ್ತು ಎಷ್ಟು ಸಿಕ್ಕಿದೆ ಹಾಗೆ ನೋಡ್ಲಿಕ್ಕೆ ಹೋದ್ರೆ. ಅದರಿಂದ ಬದುಕು ಸಲೀಸಾಗಬೇಕಾಗಿತ್ತು, ಸಹಜ ಆಗಬೇಕಾಗಿತ್ತು, ಸರಳ ಆಗಬೇಕಾಗಿತ್ತು, ನೆಮ್ಮದಿ ಸಿಗಬೇಕಾಗಿತ್ತು. ಬದಲಾಗಿ ಉಸಿರುಗಟ್ಟಿಸ್ತಾ ಇದೆ, ಕಲಹಗಳು, ಕ್ಲೇಶಗಳು ಹೆಚ್ಚಾಗ್ತಾ ಇದೆ, ಅಶಾಂತಿ ಹೆಚ್ಚಾಗ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಯಾರೊಬ್ಬರಿಗೂ ಕೂಡ ದಿಕ್ಕೇ ತೋಚದಂತಾಗಿ ಏನಾಗ್ತಾ ಇದೆ ಇಲ್ಲಿ, ಏನು ಮಾಡಬಹುದು, ಇದನ್ನ ಹೇಗೆ ಸರಿ ಮಾಡಬೇಕು ಅಂತ ತಲೆ ಕೆಡಿಸಿಕೊಂಡವರು ಸಾಕಷ್ಟು ಜನ. ಉತ್ತರ ಸಿಗದೆ ಒದ್ದಾಡಿ ಒದ್ದಾಡಿ ಕೊನೆಗೆ ನಾವು ಏನು ಮಾಡಿದ್ವಿ ಅಂತ ಅವ್ರಿಗೇನೆ ಮನಸ್ಸಿನಲ್ಲಿ ಪ್ರಶ್ನೆ ಹೇಳಲಿಕ್ಕೆ ಆರಂಭ ಆಯಿತು. ಎಷ್ಟೋ ಸನ್ಯಾಸಿಗಳು ಆರಂಭದಲ್ಲಿ ನನ್ನ ಕೈಲಾದ ಮಟ್ಟಿಗೆ ಸಮಾಜವನ್ನು ಸರಿಪಡಿಸಬೇಕು, ಗ್ರಾಮಗಳನ್ನು ಸರಿಪಡಿಸಬೇಕು, ಜನರನ್ನು ಸರಿಪಡಿಸಬೇಕು, ಸರಿದಾರಿಗೆ ತೆಗೆದುಕೊಂಡು ಹೋಗಬೇಕು ಅಂತ ತಮ್ಮ ಜೀವನವನ್ನು ಮುಡುಪಾಗಿಟ್ಟರು. 20, 30, 50 ವರ್ಷಗಳ ಕಾಲ, 100 ವರ್ಷಗಳ ಕಾಲ ತಮ್ಮ ಜೀವಿತಾವಧಿಯಲ್ಲಿ ಸಂಪೂರ್ಣವಾಗಿ ಸಮಾಜದ ಸೇವೆಗೆ ತೊಡಗಿಸಿಕೊಂಡರೂ ಕೂಡ ಕೊನೆಗೆ ತಿರುಗಿ ನೋಡಿಕೊಂಡಾಗ ಆರಂಭ ಮಾಡಿದಾಗ ಎಷ್ಟು ಕಟ್ಟಿತ್ತೋ ಅದಕ್ಕೆ 10 ಪಟ್ಟು ಕೆಟ್ಟೋಗಿತ್ತು. ಆದರೆ ನಾನು ಮಾಡಿದ್ದೇನೋ ಮಾಡಿಲ್ವಾ ಅಂದ್ರೆ ಮಾಡಿದೀಯ, ಬಟ್ ಉಪಯೋಗ ಆಯ್ತಾ ಅಂದ್ರೆ ಇಲ್ಲ. ಚರಂಡಿಯಲ್ಲಿ ಹೋಗಿ ನೀನು ಶುದ್ಧ ನೀರನ್ನು ಹಾಕಿ ಶುಚಿಗೊಳಿಸ್ತೇನೆ ಅಂತ ಅಂದಾಗ ಅದು ಎಷ್ಟು ಕ್ಲೀನ್ ಆಗಲಿಕ್ಕೆ ಸಾಧ್ಯ ಇದೆಯೋ ಹಾಗೆ ಹೊಳೆಯ ರೂಪದಲ್ಲಿ ಹರಿಯುವಂಥ ಈ ಮಲಿನದಲ್ಲಿ ಯಾರೋ ಒಬ್ಬರು ತಂದು ತಿಳಿನೀರನ್ನು ಹಾಕಿ ಹಾಲನ್ನು ಹಾಕಿ ತೊಳೆದ್ರೂ ಕೂಡ ಅದು ಸ್ವಚ್ಛ ಆಗೋದಿಲ್ಲ. ಹೇಗೋ ಹಾಗೆ ಅಲ್ಲೊಬ್ಬ ಇಲ್ಲೊಬ್ಬ ಮಹಾತ್ಮರು, ಸಂತರು, ಶರಣರು, ಸಮಾಜ ಸೇವಕರು ಬಂದು ದೇಶವನ್ನು ಕಟ್ಟಬೇಕು, ಸಮಾಜವನ್ನು ಕಟ್ಟಬೇಕು, ಸರಿದಾರಿಗೆ ತರಬೇಕು ಅನ್ನುವಂಥ ಉಮ್ಮಂಗ ಉತ್ಸಾಹದಲ್ಲಿ ಆರಂಭಿಸಿದ್ರು. ಅಂತ್ಯದಲ್ಲಿ ಇನ್ನಷ್ಟು ಕೆಟ್ಟಿರೋದೇ ಅದರ ರಿಸಲ್ಟ್ ಆಗಿತ್ತು. ಹಾಗಾಗಿ ಅಂತಿಮದಲ್ಲಿ ಶರೀರ ಬಿಡುವಾಗ ಸಾಕಷ್ಟು ಪ್ರಶ್ನೆಗಳಲ್ಲಿ ಶರೀರ ಬಿಡುವಂಥ ಸಮಯ ಸೇವಕರಿಗೆ ಬಂತು.
ಏನು ಮಾಡಿದೆವು ನಾವು? ಸಮಾಜವನ್ನು ಎದುರಾಕೊಂಡು, ತಂದೆ ತಾಯಿಯನ್ನು ಎದುರಾಕೊಂಡು, ಮನೆಗೆ ಮಗನಾಗದೆ, ಸಮಾಜಕ್ಕೂ ಕೂಡ ಏನು ಉಪಯೋಗ ಆಗದೆ ಇವತ್ತು ನಾವು ಸಾಯ್ತಾ ಇದ್ದೀವಲ್ಲ. ನಮ್ಮ ಜೀವನವನ್ನು ನಾವು ವ್ಯರ್ಥ ಮಾಡ್ಕೊಂಡು ಬಿಟ್ವಾ ಅನ್ನುವಷ್ಟರ ಮಟ್ಟಿಗೆ ಪಾಪ ಪ್ರಜ್ಞೆ ಕಾಡಲಿಕ್ಕೆ ಆರಂಭವಾಗತ್ತೆ. ಅಷ್ಟರ ಮಟ್ಟಿಗೆ ಇದು ಸೃಷ್ಟಿಯ ನಿಯಮ ಗಟ್ಟಿಯಾಗಿತ್ತು. ಯಾರ ಪ್ರಯತ್ನಕ್ಕೂ ಇಲ್ಲಿ ಯಾವುದೇ ಫಲ ಇರಲಿಲ್ಲ. ಯಾಕೆ ಅಂತಂದರೆ ಇದರ ರಹಸ್ಯ ಯಾರಿಗೂ ತಿಳಿದಿರಲಿಲ್ಲ. ಸೃಷ್ಟಿಯ ನಾಟಕದ ನಿಯಮ ಅನುಸಾರ ಈ ಸೃಷ್ಟಿಯ ರಹಸ್ಯವನ್ನಾಗಲಿ ಮತ್ತು ಸೃಷ್ಟಿಕರ್ತ ತನ್ನ ರಹಸ್ಯವನ್ನಾಗಲಿ ತಾನಲ್ಲದೆ ಮತ್ತಾರೂ ಕೂಡ ಅದನ್ನು ಕೊಡಬಾರದು ಅನ್ನುವ ನಿಯಮ ಈಗಾಗಲೇ ನಾಟಕದಲ್ಲಿ ಪೂರ್ವ ನಿಗದಿಯಾಗಿತ್ತು. ಅದರಂತೆ ಕಲಿಯುಗದ ಅಂತಿಮ ಸತ್ಯುಗದ ಆದಿಯ ಈ ಸಂಗಮದ ಸಮಯದಲ್ಲಿ, ಕೊನೆಯ 100 ವರ್ಷದ ಸಮಯದಲ್ಲಿ ಅಜನ್ಮ ಅಕಾಯ ಅಭೋಕ್ತನಾಗಿರುವ ಸ್ವಯಂ ಪರಮಾತ್ಮ ಶಿವ ತಂದೆ ಒಂದು ಶರೀರದ ಆಧಾರದಲ್ಲಿ ತನ್ನ ಪಾತ್ರವನ್ನು ಮಾಡಲು ಧರೆಗೆ ಬಂದು, ಯಾರು ಆದಿಯಲ್ಲಿ ಶ್ರೀಕೃಷ್ಣನಾಗಿದ್ದರು, ಯಾರು ಶ್ರೀಮನ್ನಾರಾಯಣರಾಗಿದ್ದರು, ಅಂತ್ಯದಲ್ಲಿ ಅವರೇ ಪ್ರಜಾಪಿತ ಬ್ರಹ್ಮಾರವರಾಗಿರ್ತಾರೆ. ಅವರ 60 ವರ್ಷದ ವಯೋವೃದ್ಧನ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ಪ್ರಜಾಪಿತ ಬ್ರಹ್ಮ ಎನ್ನುವ ಮರುನಾಮಕರಣ ಮಾಡಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿ ಆ ಮುಖೇನ ತನ್ನ ರಹಸ್ಯ ಮತ್ತು ಇಡೀ ಸೃಷ್ಟಿಯ ರಹಸ್ಯವನ್ನು ತಿಳಿಸಲೆಂದೇ ಈಶ್ವರಿಯ ವಿಶ್ವವಿದ್ಯಾಲಯವನ್ನು ತೆರೆದು ಅಲ್ಲಿ ಪ್ರತಿನಿತ್ಯ ಜ್ಞಾನದ ಮುರಳಿಯನ್ನು ಕೊಟ್ಟು ಆ ತ್ರಿಕಾಲ ಜ್ಞಾನದ ರಹಸ್ಯವನ್ನು ತಿಳಿಸಿಕೊಟ್ಟಿದ್ದಾರೆ. ಪರಮಾತ್ಮನ ಯಥಾರ್ಥ ಸತ್ಯ, ಸರ್ವಾತ್ಮರ ಯಥಾರ್ಥ ಪರಿಚಯದ ಸ್ಮೃತಿ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ, ಮೂರು ಲೋಕದ ಜ್ಞಾನ, ಮೂರು ಕಾಲದ ಜ್ಞಾನ, ಸರ್ವಾತ್ಮರ ಜ್ಞಾನ ಮತ್ತು ಪರಮಾತ್ಮನ ಜ್ಞಾನ, ಎಲ್ಲದ ಸತ್ಯಗಳನ್ನು ಒಂದೊಂದಾಗಿ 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 ಬಿಚ್ಚಿ ಚಿತ್ರಗಳ ಸಮೇತವಾಗಿ ತೋರಿಸಿ ಬರೆಸಿ ಅರ್ಥ ಮಾಡಿಸಿ ನಮ್ಮನ್ನು ಮಾನವರಿಂದ ದೇವಮಾನವರನ್ನಾಗಿ, ಅಜ್ಞಾನಿಗಳಿಂದ ಜ್ಞಾನಿಗಳನ್ನಾಗಿ, ಮೂರ್ಖರಿಂದ ಬುದ್ಧಿವಂತರನ್ನಾಗಿಸಿ, ನರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿಯನ್ನಾಗಿ ಮಾಡುವಂತಹ ಜವಾಬ್ದಾರಿ ಪರಮಾತ್ಮ ಮಾತ್ರ ನಿಭಾಯಿಸಬಲ್ಲರು ಮತ್ತು ನಿಭಾಯಿಸ್ತಾ ಇದ್ದಾರೆ. ಹಾಗಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಮಾತ್ರನೇ ಸ್ವಯಂ ಪರಂಪಿತ ಪರಮಾತ್ಮನ ಯಥಾರ್ಥ ಸತ್ಯ ಪರಿಚಯ ಮತ್ತು ಸೃಷ್ಟಿ ಆದಿ ಮಧ್ಯ ಅಂತ್ಯದ ಯಥಾರ್ಥ ರಹಸ್ಯ ಅರಿಯಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ಒಂದು ಸತ್ಯ ಏನಿದೆಯೋ ಇದು ಅವಿನಾಶಿ. ಇದನ್ನು ಯಾರು ಚೇಂಜ್ ಮಾಡ್ಲಿಕ್ಕಾಗಲ್ಲ.
ಆತ್ಮಸತ್ಯ, ಪರಮಾತ್ಮ ಸತ್ಯ, ಪರಮಧಾಮ ಸತ್ಯ, ಈ ಸೃಷ್ಟಿ ನಾಟಕ ಸತ್ಯ. ಸರ್ವ ಪಾತ್ರವೂ ಸತ್ಯ, ಸರ್ವ ಸಮಯವೂ ಸತ್ಯ, ಸರ್ವ ಪರಿವರ್ತನೆಯೂ ಸತ್ಯ. ಎಲ್ಲ ಸತ್ಯವಾಗಿರುವುದೆಲ್ಲವೂ ಕೂಡ ಅವಿನಾಶಿ. ಇದಕ್ಕೆ ವಿನಾಶ ಅನ್ನೋದಿಲ್ಲ. ಪರಿವರ್ತನೆ ಪುನರಾವರ್ತನೆ ಜಗದ ನಿಯಮ. ಸಮಯಾನುಸಾರ ತನ್ನ ರೂಪವನ್ನು ಪರಿವರ್ತನೆ ಮಾಡಿಕೊಳ್ಳುತ್ತೆ ಪ್ರಕೃತಿ, ಆದರೆ ಯಾವತ್ತೂ ಕೂಡ ವಿನಾಶ ಆಗೋದಿಲ್ಲ. ಪರಿವರ್ತನೆ ಆಗತ್ತೆ, ಮತ್ತೆ ಅದೇ ಪುನರಾವರ್ತನೆ ಆಗುತ್ತೆ. ಪರಿವರ್ತನೆ ಸದಾಕಾಲ ಆಗೋದಿಲ್ಲ. ಒಂದು ಹಂತದವರೆಗೆ ಪರಿವರ್ತನೆ ಮತ್ತೆ ಪುನರಾವರ್ತನೆಯಲ್ಲಿ ತೊಡಗಿಕೊಳ್ಳುತ್ತೆ ಕಾಲಚಕ್ರಕ್ಕನುಸಾರವಾಗಿ. ಎಲ್ಲವೂ ಚಕ್ರ ರೂಪದಲ್ಲಿ ನಡೀತಾ ಹೋಗುತ್ತೆ. ಸತೋ ರಜೋ ತಮೋದಲ್ಲಿ ಬರುತ್ತೆ, ಮತ್ತೆ ಅಂತ್ಯ ಆಗುತ್ತೆ, ಮತ್ತೆ ಸತೋದಿಂದ ಆರಂಭವಾಗುತ್ತೆ. ರೂಪ ಪರಿವರ್ತನೆ ಮಾಡಿಕೊಳ್ತಾ ಬಂದು ಅಂತ್ಯ ಆಗುತ್ತೆ, ಮತ್ತೆ ಹೊಸ ರೂಪವನ್ನು ಪಡ್ಕೊಂಡು ಬರ್ತಾನೆ ಇರುತ್ತೆ. ಜನನ ಮರಣ ಚಕ್ರ, ಯಾವ ಚಕ್ರವನ್ನು ತೆಗೆದುಕೊಂಡ್ರು ಅಷ್ಟೇ. ಜಲಚಕ್ರ, ವಾಯುಚಕ್ರ, ಅಗ್ನಿಚಕ್ರ, ಸೃಷ್ಟಿಚಕ್ರ, ಪ್ರಕೃತಿ ಚಕ್ರ, ಎಲ್ಲ ಚಕ್ರಗಳು ಕೂಡ ಋತುಚಕ್ರ, ಎಲ್ಲವೂ ಪುನರಾವರ್ತನೆ ಆಗ್ತಾನೆ ಇದೆ. ಕೆಲವು ದಿನಕ್ಕೆ, ಕೆಲವು ಗಂಟೆಗಳಿಗೆ, ಕೆಲವು ತಿಂಗಳುಗಳಿಗೆ, ಕೆಲವು ವರ್ಷಗಳಿಗೆ, ಕೆಲವು 10 ವರ್ಷಗಳಿಗೆ, ಕೆಲವು ಶತಮಾನಗಳಿಗೆ, ಕೆಲವು ಸಾವಿರ ವರ್ಷಗಳಿಗೆ, ಕೆಲವು 5000 ವರ್ಷಗಳಿಗೆ. ಎಲ್ಲದಕ್ಕಿಂತ ಅತ್ಯಂತ ದೊಡ್ಡ ಚಕ್ರ ಯಾವುದು ಅಂದರೆ ಈ ಸೃಷ್ಟಿ ನಾಟಕ ಚಕ್ರ. 5000 ವರ್ಷದಲ್ಲಿ ಪರಿವರ್ತನೆಯಾಗಿ ಪುನರಾವರ್ತನೆ ತಗೊಳ್ಳೋದಕ್ಕೆ 5000 ವರ್ಷ ತಗೊಳ್ಳುತ್ತೆ ಈ ಸೃಷ್ಟಿಯ ನಾಟಕ. ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದ ತನಕ ಪರಿವರ್ತನೆ ಆಗ್ತಾ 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 ಬಂದು ಮತ್ತೆ ಮರಳಿ ಸತ್ಯುಗ ಆರಂಭ ಆಗಲಿಕ್ಕೆ 5000 ವರ್ಷ ಕಂಪ್ಲೀಟ್ ಆಗಿರಬೇಕಾಗತ್ತೆ. ಇದು ದೊಡ್ಡ ಚಕ್ರ. ಮಾಸಗಳು ವರ್ಷಕ್ಕೊಂದು ಸಲ, ಋತುಗಳು, ಅಮಾವಾಸ್ಯೆ, ಹುಣ್ಣಿಮೆ ಎಲ್ಲವೂ ಕೂಡ ತನ್ನ ನಿಗದಿತ ಅವಧಿಗಳಿಗೆ ಪರಿವರ್ತನೆ ಪುನರಾವರ್ತನೆ ಆಗ್ತಾ ಬರ್ತಾ ಇದೆ. ತುಂಬ್ತಾ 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 ಹೋಗುತ್ತೆ, ಖಾಲಿ ಆಗತ್ತೆ, ಮತ್ತೆ ತುಂಬುತ್ತೆ, ಮತ್ತೆ ಖಾಲಿ, ಹತ್ತುತ್ತಾ ಹೋಗುತ್ತೆ, ಮತ್ತೆ ಇಳಿತಾ ಬರುತ್ತೆ, ಮತ್ತೆ ಹತ್ತುತ್ತಾ ಹೋಗುತ್ತೆ, ಮತ್ತೆ ಇಳಿತಾ ಹೋಗುತ್ತೆ. ಹಾಗೆ ಈ ಸೃಷ್ಟಿಯ ಚಕ್ರ ಅನ್ನೋದು ತುಂಬೋದು, ಖಾಲಿಯಾಗೋದು, ಹೇರೋದು, ಇಳಿಯೋದು, ತಿರುಗ್ತಾ ಇರೋದು, ಇದು ಜಗದ ನಿಯಮ ಇದು. ಆದರೆ ಈ ಸೃಷ್ಟಿ ನಾಟಕದ ರಹಸ್ಯವನ್ನು ಸ್ವಯಂ ಪರಮಾತ್ಮ ನಾವೆಲ್ಲ ಆತ್ಮರಿಗೆ ನಮ್ಮ ಸ್ವಸ್ಮೃತಿಯ ಪರಿಚಯವನ್ನು ಕೊಟ್ಟು, ಪರಮಧಾಮ ನಮ್ಮ ಮನೆಯ ಶಾಂತಿಧಾಮದ ಪರಿಚಯವನ್ನು ಕೊಟ್ಟು, ಶಾಂತಿಸಾಗರ ಪರಮಾತ್ಮ ತನ್ನ ಪರಿಚಯವನ್ನು ಕೊಟ್ಟು, ನಾವೆಲ್ಲ ಪಾತ್ರ ಮಾಡಲಿಕ್ಕಾಗಿ ಬಂದವರು ಎನ್ನುವ ಸತ್ಯವನ್ನು ತಿಳಿಸಿ, ಈ ಸೃಷ್ಟಿ ನಾಟಕದ ಚಕ್ರವನ್ನು ಕೂಡ ಅರ್ಥ ಮಾಡಿಸಿ, ಇದರಲ್ಲಿ ಎಲ್ಲವೂ ಅವಿನಾಶಿಯಾಗಿದೆ, ಯಾವುದು ವಿನಾಶ ಅನ್ನೋದಿಲ್ಲ.
ಎಲ್ಲವೂ ಪಾತ್ರಕ್ಕೆ ತಕ್ಕಂತೆ, ನಿಯಮಕ್ಕೆ ತಕ್ಕಂತೆ ಇಲ್ಲಿ ಪರಿವರ್ತನೆಗೊಳಪಟ್ಟಿದೆ ಅಷ್ಟೇ. ಯಾರೊಬ್ಬರೂ ಭಯಪಡುವ ಅವಶ್ಯಕತೆ ಇಲ್ಲ, ಯಾರೊಬ್ಬರೂ ಚಿಂತಿತರಾಗುವ ಅವಶ್ಯಕತೆ ಇಲ್ಲ. ನೀವು ಏನನ್ನೂ ಕೂಡ ಇಲ್ಲಿ ಕಳೆದುಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ, ಯಾರನ್ನೂ ಕೂಡ ನೀವು ದೂರ ಮಾಡಿಕೊಂಡಿರಲು ಸಾಧ್ಯವಿಲ್ಲ. ರೂಪ ಪರ್ಯಂತರ ಆಗಿದೆ ಅಷ್ಟೇ, ರೂಪವನ್ನು ಬದಲಿಸಿಕೊಂಡಿದ್ದಾರೆ ಅಷ್ಟೇ. ಅದು ಆತ್ಮರಾಗಿರ್ಬೋದು, ಪಾತ್ರಗಳಾಗಿರ್ಬೋದು, ಪ್ರಕೃತಿ ಆಗಿರ್ಬೋದು, ಶರೀರವನ್ನು ಬದಲಿ ಮಾಡಿಕೊಂಡಿರಬಹುದು, ತನ್ನ ಸ್ವರೂಪವನ್ನು ಬದಲಿ ಮಾಡಿಕೊಂಡಿರಬಹುದು. ಆದರೆ ಇಲ್ಲಿ ಯಾವುದು ವಿನಾಶ ಇಲ್ಲ ಅನ್ನೋದು ಸತ್ಯ. ಆದಿ ಮಧ್ಯ ಅಂತ್ಯ ಅನ್ನೋದು ಇದು ಅರ್ಥ ಮಾಡ್ಕೊಳ್ಳೋದಕ್ಕೆ ಮಾತ್ರನೇ ಹೊರತಾಗಿ, ಆದರೆ ಎಲ್ಲವೂ ಚಕ್ರಗತಿಯಲ್ಲಿ ತಿರುಗುವುದರಿಂದ, ಎಲ್ಲವೂ ಅದೇ ಸಮಯದಲ್ಲಿ ಅಷ್ಟೇ ಸಮಯಕ್ಕೆ ಪರಿವರ್ತನೆ ಆಗೋದ್ರಿಂದ ಇಲ್ಲಿ ನಿತ್ಯವೂ ನೂತನ, ಇಲ್ಲಿ ನಿತ್ಯವೂ ಉತ್ಸವ, ಇದು ನಿತ್ಯೋತ್ಸವ ಆಗತ್ತೆ. ಕೆಲವು ನಮಗೆ ಬೆಳಕು ಅನಿಸ್ಬೋದು, ಕೆಲವು ನಮಗೆ ಕತ್ಲು ಅನಿಸ್ಬೋದು, ಕೆಲವು ನಮಗೆ ಸುಖ ಅನಿಸ್ಬೋದು, ಕೆಲವು ನಮಗೆ ದುಃಖ ಅನಿಸ್ಬೋದು. ಆದರೆ ಎಲ್ಲವೂ ಪೂರ್ವ ನಿಗದಿಯಂತೆ, ಪೂರ್ವ ಯೋಜನೆಯಂತೆ ಆಗಿರುವುದು ಅನ್ನೋದು ಸತ್ಯ. ಇದು ಅವಿನಾಶಿ ಸತ್ಯ. ಇದನ್ನೇ ಇವತ್ತು ಬಾಬಾರವರು ಹೇಳ್ತಾ ಇದ್ದಾರೆ. ಅವಿನಾಶಿ ಸಂಪನ್ನತೆಯ ಮುಖಾಂತರ, ಅವಿನಾಶಿ ಪ್ರಾಪ್ತಿಯ ಮುಖಾಂತರ ಸಂಪನ್ನತೆಯ ಅನುಭೂತಿ ಮಾಡುವಂತಹ ಪ್ರಸನ್ನ ಚಿತ್ತರಾಗಿ ಅಂತ. ಅವಿನಾಶಿ ಪ್ರಾಪ್ತಿ ಏನು ಅಂದ್ರೆ ಇದೇ. ಈ ಸತ್ಯಗಳು ಏನಿದೆಯಲ್ಲ, ಇದನ್ನು ತಿಳ್ಕೊಳ್ಳೋದಕ್ಕೆ 2500 ವರ್ಷಗಳಿಂದ ಎಷ್ಟು ಪುಣ್ಯಾತ್ಮರು, ಮಹಾತ್ಮರು, ಸಂತರು, ಶರಣರು ಉಗ್ರ ತಪಸ್ಸುಗಳನ್ನು ಮಾಡಿದ್ರು, ಜಪ ತಪಗಳನ್ನ ಮಾಡಿದ್ರು, ಧ್ಯಾನವನ್ನ ಮಾಡಿದ್ರು, ಹಠ ಯೋಗಗಳನ್ನ ಮಾಡಿದ್ರು, ಎಷ್ಟು ಉಗ್ರವಾದ ತಪಸ್ಸುಗಳನ್ನು ಆಚರಿಸಿದ್ರು. ಯಾರೊಬ್ಬರಿಗೂ ಈ ಸತ್ಯ ಸಿಗಲಿಲ್ಲ. ವಿಜ್ಞಾನಿಗಳು ಹಗಲು ರಾತ್ರಿ ಎನ್ನದೇ ತಮ್ಮ ಜೀವನವನ್ನು ಪಣಕ್ಕಿಟ್ಟು ಎಂತೆಂಥ ಸಂಶೋಧನೆಗಳನ್ನು ಮಾಡಿದ್ರೂ ಕೂಡ ಈ ಸತ್ಯಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗ್ಲಿಲ್ಲ. ಆದರೆ ಈಗ ಇಷ್ಟೆಲ್ಲ ಅವಿನಾಶಿಯಾಗಿರುವ ಸೃಷ್ಟಿಯ ಪ್ರಪಂಚದಲ್ಲಿ ಗುಡ್ ನ್ಯೂಸ್ ಏನು ಅಂದರೆ, ಯಾವುದೂ ಇಲ್ಲಿ ವಿನಾಶ ಇಲ್ಲ, ಯಾವುದೂ ಅಂತ್ಯ ಆಗೋದಿಲ್ಲ ಅನ್ನೋದು ಕಟು ಸತ್ಯ. ಇದು ಎಷ್ಟು ಖುಷಿ ಕೊಡುವಂಥ ವಿಚಾರ ಅಂದರೆ, ಇದನ್ನು ಒಂದು ಸಲ ಕೇಳಿದ ಮೇಲೆ ಇದು ಅಮೃತ ಇದ್ದಂಗೆ. ಇದನ್ನು ಎಲ್ಲವೂ ಅವಿನಾಶಿ, ಎಲ್ಲವೂ ಪುನರಾವರ್ತನೆಗೊಳಪಟ್ಟಿದೆ, ಎಲ್ಲವೂ ನಿರ್ದೋಷವಾಗಿದೆ, ಇಲ್ಲಿ ಯಾವುದನ್ನೂ ನಾವು ಕಳೆದುಕೊಳ್ಳೋದಿಲ್ಲ, ಎಲ್ಲವೂ ಸಮಯಾನುಸಾರ ಪಾತ್ರಕ್ಕಾಗಿ ಪೂರ್ವ ನಿಯೋಜಿತದಂತೆ ನಡೀತಾ ಇದೆ. ಇದು ಎಲ್ಲಿಯೂ ದಾರಿ ತಪ್ಪಿಲ್ಲ, ಇದು ಯಾರೊಬ್ಬರೂ ಕೂಡ ಹಾಳು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾರೊಬ್ಬರು ತಮಗೆ ಬೇಕಾದಂತೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಪವರ್ಫುಲ್ ಆಗಿ ಇದು ರೆಡಿಯಾಗಿರುವಂಥ ಸೃಷ್ಟಿ ನಾಟಕ ಅನ್ನುವ ಸತ್ಯ ನಮಗೆ ಗೊತ್ತಾದ ಮೇಲೆ, ಅವಿನಾಶಿ ಪ್ರಾಪ್ತಿಗಳಂದ್ರೆ ನನ್ನ ಆತ್ಮ ಅನ್ನುವ ಅವಿನಾಶಿ ಸ್ಮೃತಿ, ಈ ಮಾಡ್ತಾ ಇರೋ ಪಾತ್ರದ ಅವಿನಾಶಿ ಸ್ಮೃತಿ, ಪರಮಾತ್ಮನ ಅವಿನಾಶಿ ಸ್ಮೃತಿ, ಪರಮಧಾಮದ ಅವಿನಾಶಿ ಸ್ಮೃತಿ, ಎಲ್ಲ ಸೃಷ್ಟಿ ನಾಟಕದ ಅವಿನಾಶಿ ಸ್ಮೃತಿಯನ್ನು ಅರ್ಥ ಮಾಡಿಕೊಂಡಾಗ ಯಾವುದಕ್ಕೋಸ್ಕರ ನಾನು ಯೋಚನೆ ಮಾಡ್ತಿದ್ದೆ, ಯಾವುದನ್ನು ಕಳ್ಕೊಳ್ತಾ ಇದ್ದೀನಿ ಅಂತ ಭಯ ಪಡ್ತಾ ಇದ್ದೆ, ಯಾವುದನ್ನು ಕಳ್ಕೊಂಡಿದ್ದೀವಿ ಅಂತ ಚಿಂತೆ ಮಾಡ್ತಾ ಇದ್ವಿ, ಯಾವುದು ಕೈ ಜಾರುತ್ತೆ ಅಂತ ದುಃಖ ಪಡ್ತಾ ಇದ್ವಿ, ಅದೆಲ್ಲದರಿಂದ ಮುಕ್ತಿ ಸಿಗಬೇಕು ಅಂದರೆ ಈ ಅವಿನಾಶಿ ಸತ್ಯದ ಸ್ಮೃತಿ ನಮಗೆ ಸಿಗಬೇಕಾಗಿತ್ತು. ಇದನ್ನು ಸ್ವಯಂ ಪರಮಾತ್ಮ ಈಗ ನಮಗೆ ಕೊಟ್ಟಾಗಿದೆ. ಈಗ ನಾವು ಅವಿನಾಶಿ ಪ್ರಾಪ್ತಿಯ ಸಂಪನ್ನರಾಗಿದ್ದೇವೆ. ನನ್ನ ಆತ್ಮ ಅನ್ನೋದು ಗೊತ್ತಾಯಿತು, ಎಲ್ಲರೂ ಆತ್ಮರನ್ನೋದು ಗೊತ್ತಾಯಿತು, ಇಲ್ಲಿ ನಾನು ಪಾಪಿ ಅಲ್ಲ ಅನ್ನೋದು ಗೊತ್ತಾಯಿತು, ಪಾತ್ರಧಾರಿ ಅನ್ನೋದು ಗೊತ್ತಾಯಿತು, ಅವರೂ ಪಾಪಿಗಳಲ್ಲ ಅವರೂ ಪಾತ್ರಧಾರಿ ಅನ್ನುವ ಸತ್ಯ ಗೊತ್ತಾಯಿತು. ಅವರ ಮೇಲೆ ರಾಗದ್ವೇಷ ಇರೋದೆಲ್ಲ ಕೂಡ ಸಮಾಪ್ತಿಯಾಗೋಯಿತು. ನನ್ನ ಮೇಲಿರುವ ಅಹಂಕಾರವು ಸಮಾಪ್ತಿಯಾಗೋಯಿತು. ನನ್ನ ಮೇಲಿರುವ ಪಾಪ ಪ್ರಜ್ಞೆಯೂ ಕಳೆದು ಹೋಯಿತು. ಹೀಗೇನಿದ್ರೂ ಕೂಡ ಎಲ್ಲರ ಪಾತ್ರವು ಪೂರ್ವ ನಿಯೋಜಿತದಂತೆ, ಪೂರ್ವ ನಿಗದಿಯಂತೆ ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ. ಅದನ್ನು ಯಾರೊಬ್ಬರೂ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಸ್ವಯಂ ಪರಮಾತ್ಮನೂ ಸಹ. ಅಂದಮೇಲೆ ಎಷ್ಟು ಬ್ಯೂಟಿಫುಲ್, ಎಷ್ಟು ಅಕ್ಯುರೇಟ್ ಆಗಿರುವಂಥ ಈ ಸೃಷ್ಟಿ ನಾಟಕವನ್ನು ನಾವು ಸುಮ್ಮನೆ ಭ್ರಮಿಸಿದೀವಿ, ಅನುಮಾನಿಸಿದೀವಿ, ಪಾಪ ಪ್ರಜ್ಞೆಯಲ್ಲಿ ಬಂದಿವಿ, ಪ್ರಾಯಶ್ಚಿತ್ತದಲ್ಲಿ ಬಂದ್ವಿ. ಇದೆಲ್ಲದಕ್ಕೂ ಕಾರಣ ಅಜ್ಞಾನವಾಗಿತ್ತು. ಹಾಗಾಗಿ ಈಗ ಈ ಅವಿನಾಶಿ ಸ್ಮೃತಿಯ ಸತ್ಯವನ್ನು ತಿಳಿದಾತನೇ ಬ್ರಹ್ಮಜ್ಞಾನಿ, ಬ್ರಹ್ಮಕುಮಾರ್, ಬ್ರಹ್ಮಕುಮಾರಿ, ಯಾರು ಬೇಕಾದರೂ ಆಗಿರ್ಬೋದು. ಅದಕ್ಕೆ ಬ್ರಹ್ಮವನ್ನು ಅರಿಯದೆ, ಬ್ರಹ್ಮ ಸತ್ಯವನ್ನು ತಿಳಿಯದೆ, ಬ್ರಹ್ಮಾರವರ ಮುಖಾಂತರಲ್ಲದೆ ಪರಮಾತ್ಮನನ್ನು ಯಾರೂ ಕೂಡ ಅರಿಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಶಿವನ ಒಂದು ವಿಗ್ರಹ ಎಲ್ಲಿದೆಯೋ, ಶಿವನ ಒಂದು ಲಿಂಗ ಎಲ್ಲಿದೆಯೋ ಅದರ ಎದುರಿಗೆ ಒಂದು ನಂದಿಯನ್ನ, ನಂದಿನ ಕೊಂಬಿನ ಮುಖಾಂತರ ಶಿವನನ್ನ ದರ್ಶನ ಮಾಡಬೇಕು ಅನ್ನುವಂಥ ಒಂದು ನಿಯಮ ಇಟ್ಟಿದ್ದಾರೆ. ಅಂದರೆ ಅದು ಯಥಾರ್ಥ ಅಷ್ಟೇ. ಆ ನಂದಿ ವಾಹನದ ಒಂದು ಸ್ಥಿತಿನೇ ಪ್ರಜಾಪಿತ ಬ್ರಹ್ಮ ಬಾಬರವರ ಯಾದಗಾರೇ ಅಲ್ಲಿ ನಂದಿ ರೂಪವಾಗಿ ಪಡೆದುಕೊಂಡಿರುವಂಥದ್ದು. ಪ್ರಜಾಪಿತ ಬ್ರಹ್ಮನ ಮುಖಾಂತರನೇ ಸ್ವಯಂ ಪರಮಾತ್ಮನನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಮೊದಲು ಬ್ರಹ್ಮನನ್ನು ಅರಿ, ಮೊದಲು ಬ್ರಹ್ಮ ಸತ್ಯವನ್ನು ಅರ್ಥ ಮಾಡಿಕೊ, ಬ್ರಹ್ಮನನ್ನು ನಂಬು. ಅದಾದ ಮೇಲೆ ಬ್ರಹ್ಮನನ್ನೇ ಸರಿಯಾಗಿ ಅರಿಯದೆ ಬ್ರಹ್ಮಾರವರ ಮುಖಾಂತರ ನೀನು ಪರಮಾತ್ಮನನ್ನು ಹೇಗೆ ಅರಿಯಲು ಸಾಧ್ಯ? ಹಾಗಾಗಿ ನೀವು ಶಿವನ ಬಗ್ಗೆ ಯಥಾರ್ಥವಾಗಿ ತಿಳಿಯಬೇಕೇ? ಹಾಗಿದ್ದರೆ ಪ್ರಜಾಪಿತ ಬ್ರಹ್ಮಾರವರನ್ನು ಮೊದಲು ತಿಳಿಯಬೇಕಾಗತ್ತೆ. ಹಾಗಾಗಿ ಈ ಸತ್ಯವನ್ನು ಅರ್ಥ ಮಾಡಿಕೊಂಡಾಗ ಪ್ರಜಾಪಿತ ಬ್ರಹ್ಮಾರವರನ್ನು ತಿಳಿಯೋದು ಅಂದ್ರೇನೆ ಅವರು ಒಂದು ಸಂಪೂರ್ಣ ಸೈಕಲ್. ಸತ್ಯುಗದಲ್ಲಿ ಏನಾಗಿತ್ತು, ತ್ರೇತಾದಲ್ಲಿ ಏನಾಯಿತು, ದ್ವಾಪರದಲ್ಲಿ ಏನಾಯಿತು, ಕಲಿಯುಗದಲ್ಲಿ ಏನಾಯಿತು, ಅಂತ್ಯದಲ್ಲಿ ಏನಾಯಿತು, ಅವರ ಆದಿಯ ಜನ್ಮದಿಂದ ಅಂತ್ಯ ಜನ್ಮದವರೆಗೆ ತಗೊಂಡು ಬಿಟ್ಟರೆ ಕಂಪ್ಲೀಟ್ ಸೃಷ್ಟಿ ನಾಟಕ ತಿಳಿಯುತ್ತೆ. ಈ ಸೃಷ್ಟಿ ನಾಟಕ ತಿಳಿದ್ರೆ ಇದರ ಸತ್ಯದಿಂದ ನಾವು ಎಲ್ಲ ಭಯಗಳಿಂದ ಮುಕ್ತರಾಗಿ ಆ ಪರಮಾತ್ಮನ ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋದೇ ಇದರ ಯಥಾರ್ಥವಾಗಿರುತ್ತೆ. ಹಾಗಾಗಿ ಈ ಎಲ್ಲ ಸತ್ಯ ತಿಳಿದುಕೊಂಡಿರುವ ನಾವೇ ಧನ್ಯಾತ್ಮರು, ಪುಣ್ಯಾತ್ಮರು, ಮಹಾನಾತ್ಮರು. ಬಲೆ ಇದು ಕೂಡ ನಮಗೆ ಪಾತ್ರ ಸಿಕ್ಕಿದೆ. ಹಾಗಾಗಿ ನಾವಿದನ್ನು ಸಂಭ್ರಮಿಸಲಿಕ್ಕೆ, ಪಾತ್ರದಲ್ಲಿ ಇದ್ದು ಈ ಎಲ್ಲ ಸತ್ಯಗಳನ್ನು ಸಂಭ್ರಮಿಸಲಿಕ್ಕೆ ಆಗ್ತಾ ಇದೆ ಅನ್ನೋದೇ ಈ ನಾಟಕದಲ್ಲಿ ನಮಗೆ ಸಿಕ್ಕಿರುವ ಇದು ಒಂದು ಪುಣ್ಯದ ಪಾತ್ರ. ಹಾಗಾಗಿ ಈಗಲಾದರೂ ನಾವು ಪ್ರಸನ್ನರಾಗಿರೋಣ. ಇಷ್ಟೆಲ್ಲ ಸತ್ಯ ತಿಳಿದ ಮೇಲೂ ಇನ್ನೂ ನಮ್ಮಲ್ಲಿ ಭಯ, ಚಿಂತೆ, ದುಃಖ, ಅಶಾಂತಿ ಅಂತ ನಾವು ಕೂತ್ಕೊಳ್ತೀವಿ, ಅಥವಾ ನಮ್ಮನ್ನು ನಾವಿನ್ನೂ ಪಾಪಿಗಳು ಅನ್ಕೊಳ್ತೀವಿ ಅಂದರೆ ತಿಳ್ಕೊಳ್ಳಿ, ನಿಮಗಿನ್ನೂ ಈ ಜ್ಞಾನಕ್ಕೆ ಬಂದಿದ್ರೂ ಲಾಭ ಒಂದು ಅಂಶದಷ್ಟು ನೀವು ಪಡೆದುಕೊಂಡಿಲ್ಲ, ಒಂದು ಲವಲೇಶದಷ್ಟು ನಿಮಗೆ ಉಪಯೋಗ ಆಗಿಲ್ಲ ಅಂತಲೇ ಅರ್ಥ. ಬರೀ ಒಂದು ಸಂಪ್ರದಾಯವನ್ನು ಆಚರಣೆ ಮಾಡಿಬಿಟ್ಟು ನಾನು ಬ್ರಹ್ಮಕುಮಾರ ಆಗಿದ್ದೀನಿ ಅನ್ನೋದಲ್ಲ. ಯಾವ ಸತ್ಯವನ್ನು ತಿಳಿಬೇಕಾಗಿತ್ತು, ಅದರಿಂದ ಎಷ್ಟು ನಿಶ್ಚಿಂತರಾಗಬೇಕಾಗಿತ್ತು, ಎಷ್ಟು ರಾಗದ್ವೇಷಗಳಿಂದ ಮುಕ್ತರಾಗಬೇಕಾಗಿತ್ತು, ಎಷ್ಟು ಶಾಂತಿಯ ಅನುಭೂತಿಯನ್ನು ಮಾಡಬೇಕಾಗಿತ್ತು, ಎಷ್ಟು ಪ್ರಸನ್ನತೆಯ ಅನುಭೂತಿಯನ್ನು ಮಾಡಬೇಕಾಗಿತ್ತು, ಎಷ್ಟು ಏಕಾಂತತೆಯ ಅನುಭವವನ್ನು ಮಾಡಬೇಕಾಗಿತ್ತು, ಎಷ್ಟು ನಿರ್ಲಿಪ್ತತೆಯ ಅನುಭವ ಮಾಡಬೇಕಾಗಿತ್ತು, ಎಷ್ಟು ನಿರ್ಮಾಣ ಚಿತ್ತತೆಯ ಅನುಭವ ಮಾಡಬೇಕಾಗಿತ್ತು. ಅಷ್ಟು ಮಾಡಲಿಲ್ಲ ಅಂದರೆ ನಾವು ಎಷ್ಟು ವರ್ಷ ಇದರಲ್ಲಿದ್ದು ಫಲವಿಲ್ಲ. ಹಾಗಾಗಿ ನಾವೆಲ್ಲರೂ ಈ ಅವಿನಾಶಿ ಸತ್ಯದ ಸ್ಮೃತಿಗಳಲ್ಲಿ ಸದಾ ಇದ್ದಾಗ ನಮ್ಮ ಮುಖದಲ್ಲಿ ಯಾವ ಭಯ, ಯಾವ ಚಿಂತೆಗೆ ಜಾಗ ಇರೋದಿಲ್ಲ. ಅಲ್ಲಿ ಉಳಿಯೋದೊಂದೇ ಕೊನೆಗೆ ಪ್ರಸನ್ನತೆ, ಪ್ರಸನ್ನತೆ, ಪ್ರಸನ್ನತೆ. ಸದಾ ಖುಷಿ, ಸದಾ ಆನಂದ್, ಸದಾ ಸಾಕ್ಷಿ. ಪಾತ್ರ ಏನಾದರೂ ಇರಲಿ, ಪರಿಸ್ಥಿತಿ ಯಾವುದಾದ್ರೂ ಬರಲಿ, ಆದರೆ ನನ್ನಲ್ಲಿ ಯಾವಾಗ ಈ ಅವಿನಾಶಿ ಸತ್ಯಗಳ ಸ್ಮೃತಿ ಇರುತ್ತೋ ಆಗ ನಾನು ಪ್ರಸನ್ನನಾಗಿರ್ತೇನೆ. ಹಾಗಾಗಿ ನಾವು ಪ್ರತಿನಿತ್ಯ ಈ ರೀತಿಯಾದಂಥ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳೋಣ, ಸದಾ ಪ್ರಸನ್ನರಾಗಿದ್ದು ಜಗತ್ತನ್ನು ಪ್ರಸನ್ನಪಡಿಸೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಅಚ್ಚ, omshanti.